ಬಂಗಾರಪೇಟೆ ತಾಲೂಕಿನ ಗುಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಲಮಡುಗು ದಿನ್ನೂರು ಅಯ್ಯಪ್ಪ ಸ್ವಾಮಿ ಮಾಲಾದಾರಿಗಳಿಂದ ಹಮ್ಮಿಕೊಂಡಿದ್ದ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕನ್ಯಾಪೂಜೆ, ಅಗ್ನಿಕುಂಡ ಹಾಗೂ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆಗೆ ಚಾಲನೆ ನೀಡಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿದರು.
ನಮ್ಮ ಎಲ್ಲ ಹಿಂದೂ ಬಂಧುಗಳು, ಯುವಕರು ದಿನ್ನೂರು ಮತ್ತೆ ಮಲ್ಮಡುಗು ಗ್ರಾಮಗಳಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ನಾಳೆ ಅಗ್ನಿಕುಂಡ ಇದೆ. ಇವತ್ತು ರಾತ್ರಿ ಅಗ್ನಿಕುಂಡ ಮತ್ತೆ ಕನ್ಯಪೂಜೆ ಇದೆ. ನಾಳೆ ಇಡುಮುಡಿ ಇದೆ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಜೊತೆಯಲ್ಲಿ ಈ ದೇಶದಲ್ಲಿ ಹಿಂದೂ ಧರ್ಮನ ಉಳಿಸ್ಕೊಂಡು ಹೋಗುವಂತ ಶಕ್ತಿನ ನಮ್ಮೆಲ್ಲರಿಗೂ ಕೊಡಲಿ. ಪ್ರತಿ ವರ್ಷದಂತೆ ಈ ವರ್ಷನೂ ಏನು ಮಾಲೆ ಹಾಕಿದ್ದಾರೆ. ಇದನ್ನ ನಾನು ಬಂಗಾರಪೇಟೆಯಿಂದ ಬರ್ತಾ ಇರ್ಬೇಕಾದ್ರೆ ನೋಡಿದ್ರೆ ಊರಲ್ಲಿ ಒಂದೊಂದು ಕಡೆ 50 ಜನ, 100 ಜನ ಈ ಥರ ಎಲ್ಲ ಹಾಕಿದ್ದಾರೆ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಯುವಕರು ಧರ್ಮನ ಉಳಿಸೋದಕ್ಕೋಸ್ಕರ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿ ಇನ್ನು ಉಳಿದಂಥವ್ರನ್ನು ಮುಂದಿನ ಪೀಳಿಗೆಯನ್ನು ಕಲ್ಕೋಬೇಕು. ಕಲ್ಕೊಂಡು ರಾಜಕಾರಣ ಇನ್ನೊಂದು ಮತ್ತೊಂದು ಎಲ್ಲ ಸೈಡ್ ಬಿಟ್ಟು ಧರ್ಮ ಉಳಿಸೋಂಥ ಕೆಲಸ ಮಾಡಿದ್ರೆ ನಾವು ಉಳ್ಕೊಂತೀವಿ, ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ಉಳ್ಕೊಂತಾರೆ. ಅದು ಬಿಟ್ಟು ಧರ್ಮ ವಿರೋಧಿ ಚಟುವಟಿಕೆಗಳನ್ನು ಮಾಡಿದಾಗ ನಾವು ಇರಲ್ಲ, ಯಾರೂ ಇರಲ್ಲ. ಅದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿ ಭಕ್ತರು ಎಲ್ಲರೂ ಒಟ್ಟಿಗೆ ಸೇರಿ ಮುಂದಿನ ದಿನಗಳಲ್ಲಿ ನೀವು ಮಾಲೆ ಹಾಕುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಯಾವ ರೀತಿಯಲ್ಲಿ ಯೋಜನೆಗಳನ್ನು ಮಾಡ್ಕೋಬೇಕು, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗೋಂಥವ್ರಿಗೆ ಏನೇನು ಸವಲತ್ತುಗಳನ್ನು ಕೊಡಬೇಕು, ಆ ನಿಟ್ಟಿನಲ್ಲಿ ನಾವು ಎಲ್ಲ ಒಟ್ಟಿಗೆ ಸುತ್ತಮುತ್ತ ಹೋಬಳಿಗಳಲ್ಲಿ ಹಾಕೊಂಡು ಎಲ್ಲ ಒಟ್ಟಿಗೆ ನಾವು ನಿಮ್ಮ ಜೊತೆ ಬಂದು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡ್ಬೇಕಂತೇಳಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲ ಒಗ್ಗಟ್ಟಾಗಿ ಹೋಗೋಣ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಜೊತೆ ಬರ್ತೀವಿ. ಮಾಲೆ ಹಾಕ್ತೀವಿ, ಕರ್ಕೊಂಡು ಹೋಗ್ತೀರಾ? ಸೌಂಡ್ ಇಲ್ಲ.
ಬರ್ತೀನಿ, ನಿಮ್ ಜೊತೆಲೆ ಬರ್ತೀನಿ. ನಾನು ಸುಮಾರು ಸಲ ಮಾಲೆ ಹಾಕಿದ್ದೀನಿ, ಸುಮಾರು ಸಲ ಮಾಲೆ ಹಾಕಿದ್ದೀನಿ. ನಾನು ಸಂಸದರಾಗಿ ನೀವೇನು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದಾದ್ಮೇಲೆ ನಾನು ನಮ್ಮ ಬೆಂಗಳೂರಿನ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಮಾಲೆ ಹಾಕೊಂಡು ಶಬರಿಮಲೆಗೆ ಹೋಗಿ ಅಲ್ಲಿ ಪಲ್ಲಕ್ಕಿಯಲ್ಲಿ ಸತ್ಕಾರವನ್ನು ಮಾಡಿಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಹೋಗೋಣ. ಆ ಭಗವಂತ ನಿಮ್ಗೆ ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡಲಿ. ಮತ್ತು ನೀವು ಹಾಕಿರ್ತಕ್ಕಂಥ ಬೆಳೆಗಳು ಒಳ್ಳೆ ಬೆಳೆ ಸಿಕ್ಕಲಿ, ಒಳ್ಳೆ ಮಳೆ ಆಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.